Abhishek Bachchan ಹಾಗೂ aishwarya rai divorce. ಯಾವಾಗ್ಲೋ ಡಿವೋರ್ಸ್ ಆಗ್ಬೇಕಿತ್ತು. ಇಷ್ಟ ಇಲ್ಲದಿದ್ದರೂ ಐಶ್ ಅಭಿಷೇಕ್ ಬಲವಂತವಾಗಿ ಒಟ್ಟಿಗೆ ಇದ್ದಿದ್ದೇಕೆ? aishwarya rai ಹಾಗೂ abhishek bachchan ಮಧ್ಯೆ ಮನಸ್ತಾಪ ಬಂದಿದ್ದು ಈಗಲ್ಲ, ಹಲವು ವರ್ಷಗಳ ಹಿಂದೆ. ಇಷ್ಟವಿಲ್ಲದಿದ್ದರೂ ಕಷ್ಟಪಟ್ಟು ಒಟ್ಟಿಗೆ ಬದುಕಿದ್ದೇಕೆ ಐಶ್ abhishek bachchan aishwarya rai ಅವರ ಡಿವೋರ್ಸ್ ವಿಚಾರ ಸದ್ಯ ಎಲ್ಲಾ ಕಡೆಗಳಲ್ಲಿ ಚರ್ಚೆಯಾಗುತ್ತಿದೆ. ಈ ಜೋಡಿ ವಿಚ್ಛೇದಿತರಾದರೆ ಇದು ಬಾಲಿವುಡ್ನ ಅತ್ಯಂತ ದೊಡ್ಡ ಹೈ ಪ್ರೊಫೈಲ್ ಡಿವೋರ್ಸ್ಗಳಲ್ಲಿ ಒಂದಾಗಲಿದೆ. ಬಚ್ಚನ್ ಫ್ಯಾಮಿಲಿಯಿಂದ aishwarya rai ಹೊರಗೆ ಬಂದಿದ್ದಾರೆ ಎನ್ನಲಾಗಿದ್ದು, ಈ ಒಂದು ಅಪ್ಡೇಟ್ ಬೆನ್ನಲ್ಲಿಯೇ ಇದೀಗ ನಟಿಯ ವೈವಾಹಿಕ ಜೀವನದ ಕುರಿತು ಹಲವಾರು ವಿಚಾರಗಳು ಒಂದೊಂದಾಗಿ ರಿವೀಲ್ ಆಗುತ್ತಿವೆ. aishwarya rai ಹಾಗೂ ಅಭಿಷೇಕ್ ಮಧ್ಯೆ ಹಿಂದಿನಿಂದಲೂ ಹೊಂದಾಣಿಕೆ ಇರಲಿಲ್ಲ ಎನ್ನುವ ವಿಚಾರ ಅವರದ್ದೇ ಕುಟುಂಬದ ಆಪ್ತ ಮೂಲಗಳು ರಿವೀಲ್ ಮಾಡಿವೆ. abhishek bachchan aishwarya rai bachchan ಮಧ್ಯ ಹಲವಾರು ವರ್ಷಗಳ ಹಿಂದೆಯೇ ದಾಂಪತ್ಯ ತಾಳ ತಪ್ಪಿದರೂ ಒಂದೇ ಒಂದು ಕಾರಣದಿಂದ ಈ ಜೋಡಿ ಜೊತೆಯಾಗಿ ವಾಸವಿದ್ದರಂತೆ. ಇದಕ್ಕೆ ಕಾರಣ ಯಾರು ಗೊತ್ತಾ? aishwarya rai ಹಾಗೂ ಅಭಿಷೇಕ್ ಬಚ್ಚನ್ ಮಗಳು ಆರಾಧ್ಯ ರೈ ಬಚ್ಚನ್ ಸಲುವಾಗಿ ಇದುವರೆಗೂ ಜೊತೆಯಾಗಿ ಸಂಸಾರ ಮಾಡಿದ್ದರು ಎನ್ನಲಾಗಿದೆ. ಇದೇ ಕಾರಣದಿಂದ ಈ ಜೋಡಿ ಬೇರೆಯಾಗದೆ ಉಳಿದುಕೊಂಡಿದ್ದರು. ಆದರೆ ಈಗ ಪರಿಸ್ಥಿತಿ ಬದಲಾದ ಕಾರಣ ಇವರು ಡಿವೋರ್ಸ್ಗೆ ನಿರ್ಧರಿಸಿದ್ದಾರೆ ಎನ್ನಲಾಗಿದೆ. ಅಭಿಷೇಕ್ ಬಚ್ಚನ್ ಹಾಗೂ aishwarya rai ಇಬ್ಬರೂ ಸಹಮತದಿಂದ ಮಗಳಿಗಾಗಿ ಜೊತೆಯಾಗಿ ವಾಸವಾಗಿದ್ದರು. ಯಾವುದೇ ಹಂತದಲ್ಲಿಯೂ ಮಗಳ ಭವಿಷ್ಯದ ಮೇಲೆ ಪರಿಣಾಮ ಬೀರಬಾರದು ಎಂದು ಈ ಜೋಡಿ ಇಷ್ಟವಿಲ್ಲದಿದ್ದರೂ ಒಟ್ಟಾಗಿ ಜೀವನ ನಡೆಸುತ್ತಿದ್ದರಂತೆ. ಇದೀಗ ಆರಾಧ್ಯ ಬಚ್ಚನ್ ಕೂಡ ದೊಡ್ಡವಳಾಗಿದ್ದು, ಈ ಜೋಡಿ ಶೀಘ್ರ ವಿಚ್ಛೇದಿತರಾಗುತ್ತಾರೆ ಎನ್ನಲಾಗಿದೆ. ಆದರೆ ಈ ಒಂದು ವಿಚಾರದ ಬಗ್ಗೆ aishwarya rai ಆಗಲಿ ಅಭಿಷೇಕ್ ಆಗಲಿ ಯಾವುದೇ ಹೇಳಿಕೆ ಕೊಟ್ಟಿಲ್ಲ. ಮಗಳ ಡ್ಯಾನ್ಸ್ ನೋಡಲು ಬೇರೆ ಬೇರೆ ಕಾರಲ್ಲಿ ಐಶ್ ಅಭಿ ಪತಿ ನೋಡಿ ನಟಿ ಮುಖ ಹೀಗೆ ಮಾಡಿದ್ಯಾಕೆ? ವಿಡಿಯೋಗೆ ಫ್ಯಾನ್ಸ್ ಶಾಕ್. ಸದ್ಯ ಬಿಫ್ಟೌನ್ನಲ್ಲಿ ಹರಿದಾಡುತ್ತಿರುವ ಸುದ್ದಿ ಎಂದರೆ ನಟಿ aishwarya rai ಮತ್ತು ಅಭಿಷೇಕ್ ಬಚ್ಚನ್ ಅವರ ವಿಚ್ಛೇದನದ ಸುದ್ದಿ. ಅಭಿಷೇಕ್ ಬಚ್ಚನ್ ತಮ್ಮ ಮದುವೆಯ ಉಂಗುರವನ್ನು ಧರಿಸದೆ ಕಾರ್ಯಕ್ರಮವೊಂದರಲ್ಲಿ ಕಾಣಿಸಿಕೊಂಡಿದ್ದೇ ಇಷ್ಟೆಲ್ಲಾ ಊಹಾಪೋಹಕ್ಕೆ ಕಾರಣವಾಗಿದೆ. ರೆಡ್ಡಿಟ್ ಬಳಕೆದಾರರಲ್ಲಿ ಒಬ್ಬರು ಇದಕ್ಕೆ ಸಂಬಂಧಿಸಿದ ಫೋಟೋವನ್ನು ಹಂಚಿಕೊಂಡಿದ್ದಾರೆ. ಅಭಿಷೇಕ್ ಅವರು ತಮ್ಮ ಇತ್ತೀಚಿನ ಸಂದರ್ಶನಗಳಲ್ಲಿ ತಮ್ಮ ಮದುವೆಯ ಉಂಗುರವನ್ನು ಧರಿಸುತ್ತಿಲ್ಲ, ಇಲ್ಲಿಯವರೆಗೆ ಅವರು ಯಾವಾಗಲೂ ಅದನ್ನು ಧರಿಸುತ್ತಿದ್ದರು.
ಹೀಗಾಗಿ.
ಅಭಿಷೇಕ್ ಹಾಗೂ ಐಶ್ವರ್ಯ ಸಪರೇಟ್ ಆಗುತ್ತಾರೆ ಎಂಬುದು ನಿಜವೆಂದು ತೋರುತ್ತಿದೆ ಎಂದು ಬರೆದುಕೊಂಡಿದ್ದಾರೆ. ಇದರಿಂದಾಗಿಯೇ ಇಬ್ಬರೂ ಪ್ರತ್ಯೇಕ ಆಗುತ್ತಿದ್ದಾರೆ ಎನ್ನುವ ಸುದ್ದಿ ಸಖತ್ ಸದ್ದು ಮಾಡುತ್ತಿದೆ. ಇದಾದ ಬಳಿಕ ಐಶ್ವರ್ಯ ಮಾವ ಅಮಿತಾಬ್ ಬಚ್ಚನ್ ಕೂಡ ಇದಕ್ಕೆ ಸ್ಪಷ್ಟವಾಗಿ ಉತ್ತರ ನೀಡದೆ ಅಡ್ಡಗೋಡೆ ಮೇಲೆ ದೀಪ ಇಟ್ಟವರಂತೆ ಹಾರಿಕೆ ಉತ್ತರ ಕೊಟ್ಟಿರುವುದು ಕೂಡ ಈ ವಿಚ್ಛೇದನದ ಸುದ್ದಿ ನಿಜ ಎಂದೇ ಹೇಳಲಾಗುತ್ತಿದೆ.
ಇದರ ನಡುವೆಯೇ ಡಿಸೆಂಬರ್ 5ರಂದು ಐಶ್ವರ್ಯ ಅವರು ಮುನಿಸಿಕೊಂಡು ಬಚ್ಚನ್ ಮನೆ ಜಲ್ಸಾದಿಂದ ಹೊರಗೆ ಬಂದಿದ್ದಾರೆ ಎಂದು ಸುದ್ದಿಯಾಗಿತ್ತು. ಆದರೆ ಅದೇ ದಿನ ಸಂಜೆ ತಮ್ಮ ಮಗಳು ಆರಾಧ್ಯ ಓದುತ್ತಿರುವ ಮುಂಬೈನ ಧೀರುಭಾಯಿ ಅಂಬಾನಿ ಇಂಟರ್ನ್ಯಾಷನಲ್ ಸ್ಕೂಲ್ ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ಒಟ್ಟಿಗೆ ಕಾಣಿಸಿಕೊಂಡರು. ಇದರ ಮೂಲಕ ವಿಚ್ಛೇದನ ಸುದ್ದಿ ಸುಳ್ಳು ಎಂಬಂತೆ ಹೇಳಿದರು. ಸಂಜೆ ನಡೆದ ಈ ಕಾರ್ಯಕ್ರಮಕ್ಕೆ ಅಮಿತಾಬ್ ಬಚ್ಚನ್, ಅಭಿಷೇಕ್ ಬಚ್ಚನ್, aishwarya rai, ಅಗಸ್ತ್ಯಾನಂದ, ಐಶ್ವರ್ಯ ತಾಯಿ ವೃಂದಾ ರೈ ಕೂಡ ಬಂದಿದ್ದರು. ಒಟ್ಟಿನಲ್ಲಿ ಇಬ್ಬರ ನಡುವೆ ಎಲ್ಲವೂ ಚೆನ್ನಾಗಿದೆ ಎಂದುಕೊಂಡವರು ಕೆಲವರು. ಆದರೆ ಇದರ ನಡುವೆಯೇ ವಿಡಿಯೋದ ಇನ್ನೊಂದು ಮುಖದ ಬಗ್ಗೆ ಇದೀಗ ಭಾರೀ ಚರ್ಚೆ ನಡೆಯುತ್ತಿದೆ. ಅದೇನೆಂದರೆ aishwarya rai ಮತ್ತು ಅಭಿಷೇಕ್ ಬಚ್ಚನ್ ಇಬ್ಬರೂ ಕಾರ್ಯಕ್ರಮದ ಸ್ಥಳಕ್ಕೆ ಬೇರೆ ಬೇರೆ ಕಾರುಗಳಲ್ಲಿ ಬಂದಿದ್ದಾರೆ. ಇದು ಏಕೆ ಎನ್ನುವ ಪ್ರಶ್ನೆ ಹಲವರದ್ದು. ಒಂದು ವೇಳೆ ಯಾವುದೋ ಕಾರಣಕ್ಕೆ ಬೇರೆ ಬೇರೆ ಬಂದಿರಬಹುದು ಎಂದುಕೊಂಡರೂ ಯಾರನ್ನೋ ನೋಡಿ ಖುಷಿಯಿಂದ ಕೈಬೀಸುತ್ತಿದ್ದ ಐಶ್ ಪತಿಯನ್ನು ನೋಡುತ್ತಿದ್ದಂತೆಯೇ ಸೊಟ್ಟುಮೂತಿ ಮಾಡಿದ್ದೇಕೆ ಎನ್ನುವ ಪ್ರಶ್ನೆ ಹಲವರದ್ದು. ಕಾರಿನಿಂದ ಬಂದು ಇಳಿದ aishwarya rai ಮೊದಲಿಗೆ ತುಂಬಾ ಖುಷಿಯಾಗಿರುವಂತೆ ಕಂಡರು. ಆದರೆ ಇನ್ನೊಂದು ಕಾರಿನಿಂದ ಬಂದಿಳಿದ ಪತಿಯನ್ನು ನೋಡುತ್ತಿದ್ದಂತೆಯೇ ಮುಖದಲ್ಲಿ ಭಾರೀ ಬದಲಾವಣೆ ಆಯಿತು. ಇಬ್ಬರೂ ಒಟ್ಟಿಗೆ ಒಳಗೆ ಹೋದರೂ ಅವರಲ್ಲಿ ಎಲ್ಲವೂ ಸರಿಯಿಲ್ಲ ಎನ್ನುವ ಬಗ್ಗೆ ಸಂಶಯ ಶುರುವಾಗಿದೆ. ಐಶ್ವರ್ಯ ಪತಿಯನ್ನು ನೋಡುತ್ತಿದ್ದಂತೆಯೇ ಕೆಟ್ಟ ರೀತಿಯ ಮುಖ ಮಾಡಿದ್ದು ವಿಚ್ಛೇದನದ ಸುದ್ದಿಗೆ ಮತ್ತಷ್ಟು ಪುಷ್ಟಿ ಕೊಡುತ್ತಿದೆ. ಆದರೂ ಇವರ ಫ್ಯಾನ್ಸ್ ಸಿಕ್ಕಾಪಟ್ಟೆ ಕನ್ಫ್ಯೂಷನ್ನಲ್ಲಿ ಇದ್ದಾರೆ.